ಎಲ್ಲರಿಗೂ ನಮಸ್ಕಾರ. ಕೆ ಪಿ ಎಸ್ ಸಾಮಯಿಪ್ರ ಬಾಲಕರ ಶಾಲೆ ಹಿರೇಹಡಗಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಸಂಭ್ರಮ ಶನಿವಾರದ ಚಟುವಟಿಕೆಗಳು ನ ಎಲ್ ಕೆ ಜಿ ವಿದ್ಯಾರ್ಥಿಗಳಿಗೆ ಬಂದಿರುವಂತಹ ಚಟುವಟಿಕೆಗಳು ಯಾವುದಂದರೆ, ಮೊದಲನೇದಾಗಿ ಚಿತ್ರವನ್ನು ನೋಡಿ ಉತ್ತರವನ್ನು ಹೇಳುವಂತಹ ಚಿತ್ರವನ್ನು ನೋಡಿ ಉತ್ತರವನ್ನು ಹೇಳುವಂತಹ ಚಟುವಟಿಕೆ. ಎರಡನೇ ಚಟುವಟಿಕೆ ಬಂದ್ಬಿಟ್ಟು ಅನುಭವದ ಮೂಲಕ ಚಿತ್ರವನ್ನು ಬಿಡಿಸುವಂಥದ್ದು. ಮೂರನೇ ಒಂದು ಚಟುವಟಿಕೆ ಬಂದ್ಬಿಟ್ಟು ಚರ್ಚಾಕೂಟದ ನನ್ನ ಜವಾಬ್ದಾರಿಗಳು. ಇಲ್ಲಿ ಮೊದಲನೇ ಚಟುವಟಿಕೆ ಆಗಿರ್ತಕ್ಕಂಥ ಚಿತ್ರವನ್ನು ನೋಡಿ ಉತ್ತರಗಳನ್ನು ಹೇಳುವಂತಹ ಒಂದು ಚಟುವಟಿಕೆಯಾಗಿದೆ. ನಮ್ಮ ಮಕ್ಕಳ ಕೈಯಲ್ಲಿ ಕೆಲವೊಂದು ಚಿತ್ರಗಳ ಫ್ಲ್ಯಾಶ್ ಕಾರ್ಡ್ಗಳನ್ನು ಕೊಡಲಾಗಿದೆ. ಆ ಒಂದು ಚಿತ್ರದಲ್ಲಿ ಏನೇನಿದೆ ಅಂತ ಒಬ್ಬೊಬ್ಬ ವಿದ್ಯಾರ್ಥಿಗಳು ಹೇಳುತ್ತಾರೆ. ಮೊದಲನೇದಾಗಿ ಗಾನವಿ. ಗಾನವಿ, ಏನು ಚಾರ್ಟ್ ಇದೆ ಪುಟ್ಟ ನಿನ್ನ ಹತ್ರ?
Traffic signal.
ಯಾವುದಿದೆ?
Traffic signal.
Traffic signals. ಅದರಲ್ಲಿ ಯಾವ್ಯಾವ ಬಣ್ಣಗಳಿವೆ ಪುಟ್ಟ?
Red.
ಹಾಂ, ತೋರ್ಸು ಪುಟ್ಟ ಒಂದೊಂದೇ.
Red, yellow, green.
ಹಾಂ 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 ರೆಡ್ ಲೈಟ್ ಬಂದರೆ ಏನು ಮಾಡಬೇಕು?
ನಿಲ್ಬೇಕು.
ಹಾಂ, ಯೆಲ್ಲೋ ಲೈಟ್ ಬಂದರೆ?
ರೆಡಿ ಆಗಿರ್ಬೇಕು.
ಹಾಂ, ಗ್ರೀನ್ ಲೈಟ್ ಬಂದರೆ?
ಹೋಗ್ಬೇಕು.
ಹಾಂ, ವೆರಿ ಗುಡ್ ಪುಟ್ಟ. ನೆಕ್ಸ್ಟ್ ಧನೇಶ್ವರಿ, ಯಾವ ಹೂ ಇದೆ ನಿನ್ನ ಫ್ಲ್ಯಾಶ್ ಕಾರ್ಡಲ್ಲಿ? ಯಾವ ಹೂ ಇದೆ? ಹಾಂ, ಯಾವ ಹೂ ಇದೆ? ಸೂರ್ಯಕಾಂತಿ ಹೂವು. ಯಾವ ಬಣ್ಣ ಇದೆ?
Yellow colour.
ಹಾಂ, ಎಲೆ ಯಾವ ಕಲರ್ ಇದೆ? ಎಲೆ ಯಾವ ಕಲರ್ ಇದೆ? ಯಾವ ಕಲರ್ ಇದೆ ಗಾನವಿ ಎಲೆ?
Green.
Green. Very good ಪುಟ್ಟ. ನೆಕ್ಸ್ಟ್ ಏನದು ಮೈತ್ರಿ?
ಮರ. ಮರ.
ಆ ಮರ ಇದೆ. ಅಲ್ಲೆಲ್ಲ ಯಾವ ಮರ ಯಾವ ಕಲರ್? ಗ್ರೀನ್ ಇರುತ್ತಲ್ಲ, ಅಲ್ಲಿ ಯಾವ ಕಲರ್ ಇದೆ?
ರೆಡ್.
ರೆಡ್ ನೀಲಿನಾ?
ನೀಲಿ.
ಸ್ಕೈ ಬ್ಲೂ ಕಲರ್ ಐತಾ? ಹ್ಮ್, very good. Next
ಒಂದಿಂದ ಹನ್ನೆರಡು.
ಆ ಗಡಿಯಾರ. ಹೌದಾ? ಎಲ್ಲಿಂದ ಎಲ್ಲಿವರೆಗಿದಾವೆ ನಂಬರ್ಸು? ಒಂದರಿಂದ ಎಲ್ಲಿವರೆಗಿದ್ದಾವೆ?
ಒಂದಿಂದ ಹನ್ನೆರಡು.
ವೆರಿ ಗುಡ್. ದೊಡ್ಡ ಮುಳ್ಳು ಎಲ್ಲಿದೆ ಅದರಲ್ಲಿ? ಹಾ, ಚಿಕ್ಕ ಮುಳ್ಳು ಎಲ್ಲಿದೆ? ಒನ್ ನಂಬರ್ ಎಲ್ಲಿದೆ? ಒನ್ ನಂಬರ್ ಒಂದು ಸಂಖ್ಯೆ ಎಲ್ಲಿದೆ? ಹಾ, ವೆರಿ ಗುಡ್. ಹಾ, ನೆಕ್ಸ್ಟ್ ಏನಪ್ಪ ಚಂದನದು?
ಕಾಗೆ.
ಕಾಗೆ ಪಕ್ಷಿನ ಪ್ರಾಣಿನದು?
ಪಕ್ಷಿ.
ಹೌದಾ? ಯಾವ ಬಣ್ಣ ಇದೆ ನೋಡ, ಚಿತ್ರ ನೋಡಿ, ಯಾವ ಕಲರ್ ಐತದು? ಕಲರ್ ಯಾವ್ದಿದೆ? ಯಾವ ಕಲರ್ ಇದೆ?
ಕರಿ.
ಹಾ, ಹಾರುತ್ತಾ ಅದು ಓಡಾಡುತ್ತಾ?
ಹಾರುತ್ತೆ.
ಎಲ್ಲಿ?
ಆಕಾಶದಲ್ಲಿ.
Very good. ಹಾ, ನೆಕ್ಸ್ಟ್ ಸೃಜನ್, ಏನದು?
ಹಳದಿ.
ಅಳೋದು. ಅಳೋದೇನ? ಯಾರು ಹೇಳ್ತಿದ್ದಾರೆ?
ಯಾಕೆ ಅಳ್ತೀವಿ? ಪಪ್ಪ ಮಮ್ಮಿ ಏನಾದ್ರೂ ನಮಗೆ ಕೊಡಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ? ಹೆಂಗ್ ಅಳ್ತೀವಿ ತೋರ್ಸು. ಹ್ಮ್, very good. Next ಏನಪ್ಪ ಅದು ಭುವನ್? ಹಾ, ಕೋತಿ. ಹ್ಮ್, ಏನ್ ಮಾಡುತ್ತೆ ಕೋತಿ?
ಇಲ್ಲಿದ್ದ ನಮ್ಮ ಅಲ್ಲಾಡ್ತೈತಿ.
ಆರ್ತತಿ. ಕೋತಿ ಬಾಲ ಐತಾ?
ಮಿಸ್.
ಆ, ಚಾಷ್ಟಿ ಮಾಡ್ತತದು?
ಇಲ್ಲ ಮಿಸ್.
ಚಾಷ್ಟಿ ಮಾಡಲ್ಲ?
ಇಲ್ಲ ಮಿಸ್.
ಹಾ, ಜಂಪ್ ಮಾ
ಟಮಾಟನು ಎಲ್ಲಿ ಹಣ್ಣು ತಿಂತಾನೆ.
ಹಾ, ಜಂಪ್ ಮಾಡುತ್ತೆ ಅದು?
ಹ್ಞೂ ಮಿಸ್.
ಹೆಂಗ್ ಆಗಿರುತ್ತೆ ತೋರ್ಸು. ಹೆಂಗ ಆರ್ತದ ತೋರ್ಸದು. Very good. Next ಏನಪ್ಪ ಗಗನ್?
ಕೋಳಿ.
ಕೋಳಿ. ಕೋಳಿ ನೋಡಿಯಾ ನೀನು?
ನಮ್ಮ ಮನ್ಯಾಗ
ಹಾ, ನಿಮ್ಮ ಮನೇಲಿ ಇದಾವ?
ಅದು ದೊಡ್ಡ ಕೋಳಿ ಐತಿ ಮಿಸ್.
ಹಾ ಹಾ,
ಅದು ಕೈ ಇಟ್ರೆ ಕುಗ್ತೈತೆ ಅಷ್ಟೇ.
ಹೌದೇನು? ಹಾ, ಹೆಂಗ್ ಸೌಂಡ್ ಮಾಡ್ತೈತಪ್ಪ ಗಗನ್ ಅದು?
ಕೊಕ್ಕ ಕೊಕ್.
ಹೆಂಗ್ ಮಾಡ್ತೈತಿ?
ಆಚೆ ಕಡೆ ಹೋದ್ರೆ ಕೊಕ್ಕ.
ಕೊಕ್ಕು ಕೊಕ್ಕು ಅಂತತ. Very good. Next ಏನಪ್ಪ ಅದು ಪ್ರೀತಾ?
ಡಾಕ್ಟರ್.
ಡಾಕ್ಟರ್. ಡಾಕ್ಟರ್ ಏನ್ ಮಾಡ್ತಾರೆ?
ಸೂಜಿ ಮಾಡ್ತಾರೆ.
ಯಾರಿಗೆ?
ಆರಾಮಿಲ್ಲದರಿಗೆ, ಮನುಷ್ಯರಿಗೆ ಸೂಜಿ ಮಾಡಿ ಗುಳಿಗೆ ಕೊಡ್ತಾರ.
ಹಾ ಹಾ
ಟಾನಿಕ ಗುಳಿಗೆ ಕೊಡ್ತಾರ.
ಹಾ
ಹೇಳ್ತಾರೆ, ಮಧ್ಯಾಹ್ನ ಹಂಗೆ ಹೇಳ್ತಾರ.
ಹಾ, ಅವ್ರು ಹೇಳಿದ ಟೈಮಿಗೆ ಏನು ಮಾಡ್ಬೇಕು ನಾವು?
ಅಷ್ಟ. ನಾವು ಹಾಕ್ಯಬೇಕು.
ಏನ?
ಗುಳಿಗಿನ ಟಾನಿಕನ.
ಹಾಂ, ಭಾಳ ಆರಾಮಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಗ್ಲುಕೋಸ್, ಕೈ ಗ್ಲುಕೋಸ್.
ಕೈಗೆ ಏನು ಮಾಡ್ತಾರೆ?
ಗ್ಲುಕೋಸ್ ಹಾಕ್ತಾರೆ.
ಹಾಂ, ಡಾಕ್ಟ್ರ್ ಹೇಳಿದ ಮತ್ತೆ ಏನು ಮಾಡ್ಬೇಕು ನಾವು?
ಕೇಳಬೇಕು.
ಹ್ಞೂ, ವೆರಿ ಗುಡ್. ನೆಕ್ಸ್ಟ್ ಏನಪ್ಪ ಧ್ರುವಂತ್?
ಟೊಮೊಟೊ, ಮೆಣಸಿನ್ಕಾಯಿ.
ಹಾಂ, ಹೌದಾ? ಅಲ್ಲಿ ತರಕಾರಿಗಳು ಇದಾವೆ. ಹಾಂ, ಟೊಮೊಟೊ ಯಾವ ಕಲರ್ ಇದೆ?
ರೆಡ್.
ರೆಡ್. ಮೆಣಸಿನ್ಕಾಯಿ ಯಾವ ಕಲರ್ ಇದೆ?
ಗ್ರೀನ್.
ಗ್ರೀನ್. ಅದರಲ್ಲಿ ಸ್ಮಾಲ್ ಯಾವುದು? ಚಿಕ್ಕದು ಏನದು?
ಮೆಣಸಿನ್ಕಾಯಿ.
ಹಾಂ, ಟೊಮೊಟೊ ಯಾವ ಕಲರ್ ಇದೆ?
Red.
Red. Very good. ಹಾಂ, ರಚಿತಾ ಏನಿದೆ ಅಲ್ಲಿ?
One.
One. ಏನದು? English alphabet chart.
English.
ತಡಿ ಹೇಳ್ತೀನಿ, ಆಮೇಲೆ ಎಸ್ ಎಸ್ ಎನ್ ನಾ ಹೇಳ್ತೀನಿ. ಏನಿದೆ? Circle, triangle, yellow colour, green colour.
Circle. Yellow colour.
ಇದಕ್ಕೆ ಯಾವುದು? ರೊಟ್ಟಿ. ಇದಕ್ಕೆ ಕೋ ಐಸ್ ಕೋನ್ ಅಂತ ಹೇಳ್ಬೇಕು. ಹಾಂ ಹ್ಞೂ ಹೇಳವ.
Circle.
ಹಾಂ, ಟ್ರಯಾಂಗಲ್. ಹಾಂ, ಸರ್ಕಲ್ ಯಾವ ಕಲರ್ ಇದೆ? ಯೆಲ್ಲೋ. ಟ್ರಯಾಂಗಲ್ ಯಾವ ಕಲರ್ ಇದೆ? ಗ್ರೀನ್. ಸರ್ಕಲಿಗೆ ಒಂದು ಎಕ್ಸಾಂಪಲ್ ಕೊಡು. ಏನದು?
ಸೊನ್ನೆ.
ಸೊನ್ನೆ. ಮತ್ತೆ ಮಮ್ಮಿ ಮಾಡಿರ್ತೈತಲ್ಲ ರೊಟ್ಟಿ, ಯಾವ ಹೆಂಗಿರುತ್ತೆ ಶೇಪು? ಹಾಂ, ಯಾವ ಶೇಪ್ ಇರುತ್ತೆ?
ರೊಟ್ಟಿ ಮಾಡ್ತಿದ್ದಲ್ಲ ಮಮ್ಮಿ, ದುಂಡಗಿರುತ್ತೆ, ಹೌದಿಲ್ಲ? ಹ್ಞೂ, ವೆರಿ ಗುಡ್. ನೆಕ್ಸ್ಟ್ ಏನಿದೆಪ್ಪ?
ಛತ್ರಿ.
ಆಜಾದ್, ಛತ್ರಿ ಇದೆನಾ?
ಛತ್ರಿ.
ಒಂದೇ ಕಲರ್ ಐತಾ, ಬಣ್ಣ ಬಣ್ಣ ಐತಾ?
ಅವಲ್ಲ.
ಬಣ್ಣ ಬಣ್ಣ. ಯಾವ್ಯಾವ ಬಣ್ಣ ಐತ್ ನೋಡು. ಹಾಂ.
Green.
ಹಾಂ, ಗ್ರೀನ್ ಮತ್ತೆ?
Yellow.
ಎಲ್ಲೋ.
Red.
ಹಾಂ, ರೆಡ್ ಇಲ್ಲಿದೆ. ಮಿಡ್ಲು ರೆಡ್ ಇದೆ. ಎಲ್ಲೋ.
Yellow.
ಹಾಂ,
Red.
Red, green.
Green.
ಹೌದಾ? ಹಾಂ, ಕ್ಲಾಪ್ your hands. ಮಕ್ಕಳು ಕೆಲವೊಂದು ಡ್ರಾಯಿಂಗ್ಗಳನ್ನು ಮಾಡಿ.